ಡಾಕ್ಯುಮೆಂಟ್ ಎಲ್ಲ ಸರಿ ಇದೆ ಆದರೆ ನೀನು ಪಾಸ್ ಮಾಡೋಕ್ಕಾಗಲ್ಲ ಯಾಕೆ ಸರ್ ಎಲ್ಲೆಲ್ಲ ಇರುವಾಗ ಎಲ್ ಬೋರ್ಡ್ ಇರಬೇಕು ಮಿರರೇ ಇಲ್ವಲ್ಲಯ್ಯ ಆರು ತಿಂಗಳು ಬಿಟ್ಟು ಮತ್ತೆ ಎಲ್ಲೆಲ್ಲಾರ್ಗ ಅಪ್ಲೈ ಮಾಡು ಆಮೇಲೆ ನೋಡೋಣ ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಕರೀತಾರೆ ಸರ್ ಅಂತ ದೇವಸ್ಥಾನದಲ್ಲಿ ಇದ್ಕೊಂಡು ಇಷ್ಟು ಅನ್ಯಾಯ ಮಾಡ್ತಿದಾರಲ್ಲ ಸರ್ ನಿಮ್ಗೆ ಒಂದು ಸ್ವಲ್ಪನು ಪಾಪ ಪ್ರಜ್ಞೆ ಕಾಡಲ್ವಾ ದಾರಿ ನಾನು ಈ ಕೆಲಸ ತಗೊಳಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡಿದ್ದೀನಿ ಇಲ್ಲಿ ಫ್ರೀಯಾಗಿ ವಿಷನು ಸಿಗಲ್ಲ ಸಾರ್ವಜನಿಕರ ಸೇವೆ ಮಾಡೋಕೆ ಕೆಲಸ ಸರ್ ಇದು ಆದ್ರೆ ನೀವುಗಳೆಲ್ಲ ಸೇರ್ಕೊಂಡು ತಲೆ ಹಿಡ್ಕರ್ ಕೆಲಸ ಮಾಡ್ತಾ ಇದ್ದೀರಾ ಸರ್ ನೆನಪಿಟ್ಕೊಳ್ಳಿ ಒಂದಲ್ಲ ಒಂದಿನ ಕರ್ಮ ನಿಮ್ಮನೆ ಬಾಗನ್ನು ತಟ್ಟುತ್ತೆ ಅನ್ನೋದನ್ನು ಮಾತ್ರ ಮರೆಯಬಿಡಿ ಸರ್ ಏನ್ ತಲೆಲ್ಲ ಮಾತಾಡ್ತಾ ಇದೆಯಾ ಯೋ ಇನ್ನು ನನ್ನ ಮಗನಿಗೆ ಸಾಯವೀಗ ಸಿದ್ಧಾಂತ ಮಾಡ್ಬಿಡ್ತೀರಿ ಹಲೋ ಎಲ್ಲಿ ಡಾಕ್ಟರ್ ಡಾಕ್ಟರ್ ನನ್ನ ಮಗ ಕಂಡೀಷನ್ ಈಸ್ ವೆರಿ ಸೀರಿಯಸ್ ಈಗಲೇ ಏನು ಹೇಳೋಕ್ಕಾಗಲ್ಲ ಡಾಕ್ಟರ್ ದುಡ್ಡು ಎಷ್ಟು ಬೇಕಾದ್ರೂ ಖರ್ಚಾಗಲಿ ನಾನು ಕೊಡ್ತೀನಿ ನಿಮ್ಮ ದುಡ್ಡಿಂದ ಈಗ ಮಾಡೋಕ್ಕಾಗಲ್ಲ ರೀ ನೀವು ಮಾಡಿರೋ ಪುಣ್ಯದ ಕೆಲಸ ನಿಮ್ಮ ಮಗನ ಕಾಪಾಡಬೇಕಷ್ಟೇ ಡಾಕ್ಟರ್ ಆ ಹುಡುಗನಿಗೆ ಸರಿಯಾಗಿ ಟ್ರಾಫಿಕ್ ರೂಲ್ಸ್ ಗೊತ್ತಿದ್ದಿದ್ರೆ ನಿಮ್ಮ ಮಗನಿಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ ಸರ್ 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 ರೈಟ್ ಇದೆ ಅಂದ್ರೆ ನೆಸ್ಟ್ ಇದೆ ಅಲ್ವಾ ಸರ್ ನೆನಪಿಟ್ಕೊಳ್ಳಿ ಒಂದಲ್ಲ ಒಂದು ದಿನ ಕರ್ಮ ನಿಮ್ಮನ್ನೇ ಬಾಕನ ತಟ್ಟುತ್ತೆ ಅನ್ನೋದು ಮಾತ್ರ ಮರೆಯಕೋಬೇಡಿ ಸರ್ ಹೌದು ಸರಿಯಾಗಿ ಕ್ರಾಸ್ ಮಾಡಿ ಒಂದಲ್ಲ ಕರ್ಮ ಮಾತ್ರ ಮರೆಯ <laughs> <laughs> <tun> ಬದಲಾವಣೆ ಅದು ನಮ್ಮಿಂದ ಮಾತ್ರ ಸಾಧ್ಯ ಲಂಚ ಈಸ್ಕೊಳ್ಳೋದು ಎಷ್ಟು ತಪ್ಪೋ ಅಷ್ಟೇ ಲಂಚ ಕೊಡೋದು ಕೂಡ ತಪ್ಪು ನಾನಿವತ್ತು ಪಡ್ಕೊಂಡಿರೋದು ಒಂದು ಸಣ್ಣ ಲೈಸೆನ್ಸ್ ಅಷ್ಟೇ ಆದರೆ ಅದನ್ನು ಲಂಚ ಕೊಡದೆ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿ ಪಡ್ಕೊಂಡಿದ್ದೀನಿ ಅನ್ನೋ ಗರ್ವದ ಜೊತೆಗೆ ದೇಶಕ್ಕೆ ಒಂದು ಸೇವೆ ಮಾಡಿದ್ದೀನಿ ಅನ್ನೋಷ್ಟು ತೃಪ್ತಿ ನನಗೆ ಸಿಗ್ತಾ ಇದೆ ನಾಳೆ ಇಂಥ ಸನ್ನಿವೇಶಗಳು ನಿಮ್ಮ ಜೀವನದಲ್ಲೂ ಕೂಡ ಬರ್ಬೋದು ಹೆದರಬೇಡಿ ಅದು ನಿಮಗೆ ದೇಶ ಸೇವೆ ಮಾಡೋಕ್ಕೆ ಸಿಗೋ ಒಂದು ಅವಕಾಶ